ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕೋನಸಾಗರ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ಸಂಭ್ರಮಕ್ಕೆ ಸ್ವಚ್ಛತೆಯ ಸಂದೇಶವೂ ಸೇರಿದೆ. ಪ್ರತಿ ವರ್ಷ ಶ್ರೀ ನಿತ್ಯ ಪರಿವರ್ತನಂ ಸಾಂಬೂಯ ಟ್ರಸ್ಟ್ ಯುವಕರ ತಂಡದ ನೇತೃತ್ವದಲ್ಲಿ ಇಡೀ ಗ್ರಾಮದಲ್ಲಿ ರಂಗೋಲಿ ಸ್ಪರ್ಧೆ ಆಯೋಜಿಸಲಾಗಿದ್ದು, ಮನೆ ಮನೆ ಮುಂದೆ ಚಿತ್ತಾಕರ್ಷಕ ರಂಗೋಲಿಗಳು ಅರಳಿವೆ. ಸುಮಾರು 1300 ಮನೆಗಳಿರುವ ಗ್ರಾಮದಲ್ಲಿ ಈ ಬಾರಿ 1246 ರಂಗೋಲಿಗಳನ್ನು ತೀರ್ಪುಗಾರರು ಪರಿಶೀಲಿಸಿದ್ದು, ಸ್ವಚ್ಛತೆ, ಪರಿಸರ ಜಾಗೃತಿ ಹಾಗೂ ಸಾಮಾಜಿಕ ಸಂದೇಶಗಳೇ ತೀರ್ಪಿನ ಆಧಾರಗಳಾಗಿವೆ. ಕೃಷ್ಣ, ಲಕ್ಷ್ಮಿ, ರೈತರ ಬದುಕು, ನೀರು ಸಂರಕ್ಷಣೆ, ಅಂಬೇಡ್ಕರ್ ಸೇರಿದಂತೆ ವಿಭಿನ್ನ ವಿಷಯಗಳ ರಂಗೋಲಿಗಳು ಗಮನ ಸೆಳೆದಿವೆ. ಸ್ವಚ್ಛ ಭಾರತ್ ಪರಿಕಲ್ಪನೆಯನ್ನ 12 ವರ್ಷಗಳ ಹಿಂದೆಯೇ ಅನುಷ್ಠಾನಗೊಳಿಸಿರುವ ಕೋನಸಾಗರ ಗ್ರಾಮ ಇಡೀ ರಾಜ್ಯಕ್ಕೆ ಮಾದರಿಯಾಗುತ್ತಿದೆ.
ಬಣ್ಣ ತುಳಿತಾರಪ್ಪ ಸಾಮೇರ.
ಮಕ್ಕಳಿಂದ ನಿಂತ್ಕೊಂಡ್ ಹೆಂಗ್ ಮಾಡ್ತೀಯಲ್ಲ, ಬರ್ರ ಬಾರ ಹಿಂಗೆ.
ಓಕೆ ಸರ್, ಇಲ್ಲಿ ನೋಡಿ. ಓಕೆ.
ಮುಖ ಭಾಳ ಸೂಪರ್ ಮಾಡ್ರಪ್ಪ.
ಸೂಪರ್ ಅಣ್ಣ.
ಎಷ್ಟು ಫಸ್ಟ್ ಪ್ರೈಸ್ ದೊಡ್ಡ ಸ್ವಲ್ಪ ಹಾಕ್ಬೇಕು, ಚೆನ್ನಾಗಿದೆ ಇನ್ನೂ.
ಇದನ್ನ ದೊಡ್ಡದಾಗ ಹಾಕ ಮನೆ ಸತಿ.
ದೊಡ್ಡದಾಗ ಹಾಕಮ್ಮ, ಸೂಪರ್ ಆಗಿದೆ ಅಂದ್ರೆ.
ಹಾ.
ಏ ಬಾಯ್ ಕಣ. ಏ ಈ ಕಡೆ ಬಾ.
ಈ ಕಡೆ ಬಾಪಿ.
ಬಾರಪ್ಪ, ಒಂದೆರಡು ಮಾತಾಡು ಬಾ, ಒಂದೆರಡು ಮಾತಾಡು.
ರಂಗಲಾಕರ್ ಬಿಟ್ಟು.
ಆತ ಹೇಳ್ಬೇಕಪ್ಪ. ಇದೇ ನಾ ಹೇಳಿದ್ದು.
ಒಂದಿದ್ವಲ್ಲ ಅವಾಗಿನ ಹಾಕಿರ್ಲಿಲ್ಲ.
ಇಲ್ಲ, ಅಲ್ಲ, ನೀವು ಬರ್ಲಿಲ್ಲ, ನೀವು ಆ ಕಡೆ ಬಂದ್ರೆ ನಾನು ಡ್ರೈವಿಂಗ್ ಮೇಸ್ಟ್ರು.
ಸೋಮಾ.
ಬಂದಿಲ್ಲ ಅವ್ರು ಫಸ್ಟ್ ಪ್ರೈಸ್.
ಕರ್ಕೊಂಬರಕ್ ಹೋಯ್ತು.
ಏ ಈ ಕಡೆ, ಈ ಕಡೆ.
ಆ ಫೋಟೋದಿಂದ ಒಬ್ಬನೇ ಇರ್ತಾನೆ.
ಬಾದು. ಎತ್ತರ ಹಿಂದಕ್ಕೆ ಅಲ್ಲಿ ಪಕ್ಕಕ್ಕೆ ಬರ ಬದಿ, ಇನ್ನೊಂದ್ ಸ್ವಲ್ಪ ಹತ್ರಕ್ಕೆ ಬರ.
ಯಾರು ಈಗ ಆಗೈತಿ.
ಅಧ್ಯಕ್ಷ ಮಾತಾಕ್ ಬರ್ಲಿಲ್ಲ ಅಂತಾರೆ, ನಾವು ಅಲ್ಲಿ ಬಿಟ್ಟು ಬಂದ್ಬಿಟ್ವಿ.
ಈಗ ಬಂದವ್ರೆ. ಈಗ ಅವಾಗಲೇ ಬಂದಿದ್ರೆ ಒಂಚೂರು ಒಂದು ಬಾಯಿ ಕಿಟಕಿ ಆಗ್ತದೆ.
ಅಲ್ಲಿ ಕರ್ಕೊಂಡು ಹೋಗಲ್ಲ, ಅಲ್ಲಿ ಕರ್ಕೊಂಡು ಹೋಗ್ಬೇಕಾಯ್ತು.
ಅಲ್ಲಮ್ಮ, ನಾವು ಫೋಟೋ ಹೊಡ್ಕೊಂಡು ಹೋದ್ಮೇಲೆ ಬರ್ತೀರಿ ಇದನ್ನ.
ಏನ್ ಮಾತಾಡ್ಬೇಕು ಸರ್?
ಏನ್ ತಿಳಿತದೆ ಮಾತಾಡು, ಸಂಕ್ರಾಂತಿ ಹಬ್ಬದ ಖುಷಿ.
ಅದೇ ಹೇಳ್ಕೊಡೋಣ ಅಂದ್ರೆ.
ಹೇಳ್ರಿ, ಮೆಸೇಜ್ ಹೇಳ್ರಿ.
ವರ್ಷ ರಂಗೋಲಿ ಹಾಕ್ತಿದ್ರ ನೀವು?
ಪ್ರತಿ ವರ್ಷ ಇವ್ರಿಗೆ ಕೊಡ್ಬಾರ್ದು, ಬೇರೆ ಬೇರೆ ಕೊಡ್ಬೇಕು.
ಈಗ 12 ವರ್ಷದಿಂದ ರಂಗೋಲಿ ಹಾಕ್ಕೊಂಡು ಬರ್ತಾ ಇದ್ದೀರ ನೀವು. ಹೋದ ಟೈಮು ಫಸ್ಟ್ ಪ್ರೈಸ್ ಬಂತು, ಈ ಟೈಮ್ ಸೆಕೆಂಡ್ ಪ್ರೈಸ್ ಬಂತು. ಫಸ್ಟ್ ಪ್ರೈಸ್ ಬರ್ಬೇಕಂತ ಅನಿಸ್ತದೆ ನಿಮಗೆ ರಂಗೋಲಿ?
ನಾವೆಲ್ಲ ಆ ಥರ ಏನ್ ಅನ್ಕೊಂಡು ಪ್ರೈಸ್ಗೋಸ್ಕರ ಏನ್ ಮಾಡ್ತಾ ಇಲ್ಲ.
ಇಲ್ಲ, ಏನಂದ್ರೆ ಈಗ 12 ವರ್ಷದಿಂದ ನಾವು ಮಾಡ್ತೀವಿ ಕೆಳಗೋಟೆ ಎಲ್ಲ ಕಡೆ.
ಹಳ್ಳಿಗಳಿಗೆ ಇಲ್ಲ.
ಹಳ್ಳಿಗಳಿಗೆಲ್ಲ ಮಾಡ್ತಾ ಇದ್ದಾರೆ.
ಮೊದ್ಲೆಲ್ಲ
ಏನು ನಾವು ಒಂಥರ ಖುಷಿ ಇರುತ್ತೆ, ವೆರೈಟಿ ಹಾಕಿದ್ರ ಅಂತ
ಹೆಣ್ಮಕ್ಳೆಲ್ಲ ಎಲ್ಲರೂ ಬರ್ರಿ.
ಕೈ ಅಡ್ಡ ಬರುತ್ತೆ.
ಬಿಡಿ, ನನ್ನ ಓಕೆ, ರೆಡಿನಾ?
ಓಕೆ, ಇಲ್ಲಿ ನೋಡಿ.
ಹಂಗೆ ಹೇಳ್ರಿ, ಹಂಗೆ ಹೇಳಿದ್ರೆ.
ಎಷ್ಟನೇ ಪ್ರೈಸ್ ಹೇಳಿಲ್ಲ?
ಥರ್ಡ್.
ಇದನ್ನ ಕಂಟಿನ್ಯೂ ಮಾಡ್ತೀವಿ, ಜೊತೆಗೆ ಸ್ವಚ್ಛತೆ ಮಾಡ್ತೀವಿ ಅಂತ ಹೇಳ್ರಿ ನೀವೆಲ್ಲ.
ಇಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಂಗೋಲಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅದರಿಂದ ಸ್ವಲ್ಪ ಮನೆ ಹತ್ರನೂ ಕ್ಲೀನ್ ಮಾಡ್ಕೊಳ್ಳೋದು, ಮತ್ತೆ
ಅದೇ ಬೆಳಗ್ಗೆಯಿಂದ ನೀವು
ಬೆಳಗ್ಗೆಯಿಂದ ಸ್ವಚ್ಛತೆ ಮಾಡ್ಕೊಂತ ಹೆಣ್ಮಕ್ಳಿಗೆಲ್ಲ ಒಂಥರ ಇದು ಉತ್ಸಾಹ.
ಉತ್ಸಾಹ. ಎಲ್ಲ ಮಾಡ್ತಾ ಇದ್ದೀವಿ.
ಹೇಳ್ರಿ
ಮಾತಾಡ್ರಿ ಆಂಟಿ.
ಮೊದ್ಲೆಲ್ಲ ಎಲ್ಲಿ ಹೋಗ್ತಿದ್ರಿ ನೀವು? ಮನೆ ಮನೆಗೆ ಹೋಗಿ?
ಹೋಗ್ತಿರ್ಲಿಲ್ಲ. ಹಂಗಾಗಿ ಒಂದ್ ರೌಂಡ್ ಹೊಡ್ಕೊಂಡ್ ಬರ್ತೀವಿ ನಾವು ಹಿಂಗೇನೆ ಹೋಗ್ತೀವಿ ಎಲ್ಲ.
ತುಂಬಾ ಚೆನ್ನಾಗಿ ಹಾಕಿದ್ದಾರೆ ಎಲ್ಲರೂ.
ಇದರಿಂದೆಲ್ಲ ವರ್ಷಕ್ಕೊಂದ್ಸರಿ ಊರ್ನ ವೀಕ್ಷಣೆ
ಸ್ವಚ್ಛತಾ ಅಭಿಯಾನ ಆದಂಗ ಆಗಿದೆ.
ವೀಕ್ಷಣೆ ಮಾಡ್ಕೊಂಡ್ ಬರ್ತೀವಿ.
ಸಾಕಮ್ಮ ಸರ್.
ಪ್ರೈಸ್ ಥರ್ಡ್ ಸೆಕೆಂಡ್ ಬಂದರೂ ಸಮಾಧಾನ ಇರಲಿಲ್ಲ. ಈ ವರ್ಷ ಫಸ್ಟ್ ಪ್ರೈಸ್ ಬಂದಿದ್ದಕ್ಕೆ ನೀವು ಕೊಟ್ಟಿರೋ ಕೊಡುಗೆ ನನಗೆ ಇಂಪಾರ್ಟೆಂಟ್ ಅಲ್ಲ, ನನಗೆ ಅಷ್ಟೊಂದು ಮುಖ್ಯ ಅನ್ಸುತ್ತೆ ಸರ್.
ಎಷ್ಟು ಸಂತೋಷ ಆಗ್ತದೆ ಮೇಡಮ್?
ಸಂತೋಷ ಅಂದರೆ ಹೇಳ್ಕೊಳಕ್ ಆಗ್ತಾ ಇಲ್ಲ. ನಮ್ಮರಿ ಎಷ್ಟು ನನಗೆ ಅದೆಲ್ಲ ಯಾಕೆ ಕಷ್ಟಪಡ್ತೀಯಮ್ಮ, ಬೇಡ ಬರಲ್ಲ ಅಂತ ಅಂದ್ರೂ ನಾನು ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ಸರ್.
ವರ್ಷ ಸಂತೋಷ
ವರ್ಷ ನನಗೆ ಪ್ರೈಸ್ ಬರುತ್ತಂತನೂ ಆಗ್ತಿರ್ಲಿಲ್ಲ. ಒಟ್ಟು ಫಸ್ಟ್ ಪ್ರೈಸ್ ತಗೋಬೇಕಂತ ನನಗೆ ಮನಸ್ಸಿತ್ತು. ಈ ವರ್ಷ ಅಂದ್ರೆ ನನಗೆ ಪರ್ಫೆಕ್ಟು ಬರಲ್ಲ ಅಂದ್ಕೊಂಡಿದ್ದೆ, ಆದರೆ ಬಂದೈತೆ. ನನಗೆ ಅದಕ್ಕೆ ತುಂಬ ಖುಷಿ ಆಗ್ತೈತೆ ಸರ್ ನನಗೆ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ನಿತ್ಯ ಪರಿವರ್ತನಾ ಸಾಂಬೂಯ ಟ್ರಸ್ಟ್ ಕಡೆಯಿಂದ 12 ವರ್ಷದ ಕೆಳಗಡೆ ನಾವು ಸ್ಟಾರ್ಟ್ ಮಾಡಿದ್ವಿ. ಮೇಯ್ನ್ ಈ ಸ್ವಚ್ಛ ಭಾರತ್ ಅಭಿಯಾನದಿಂದ ಹಳ್ಳಿನಲ್ಲೆಲ್ಲ ನಮ್ಮ ಸಂಸ್ಕೃತಿನ ಕಂಟಿನ್ಯೂ ಮಾಡಬೇಕು, ಎಲ್ಲ ಸುತ್ತಮುತ್ತ ಮನೆಗಳ ಸುತ್ತಮುತ್ತ ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಿ ಒಂದು ಸಂಸ್ಕೃತಿ ಕಂಟಿನ್ಯೂ ಮಾಡ್ಬೇಕಂತ ಒಂದು ರಂಗೋಲಿ ಕಾಂಪಿಟೇಷನ್ ಮಾಡ್ಕೊಂಡ್ವಿ. ಅದರಿಂದ ಈಗ 12 ವರ್ಷದಿಂದ ಸತತವಾಗಿ ಎಲ್ಲ ಊರಲ್ಲಿ ಸುಮಾರು 800ರಿಂದ 1000 ರಂಗೋಲಿ ಹಾಕ್ತಿದ್ದಾರೆ. ಭಾಳ ಚೆನ್ನಾಗಿ ಹಾಕ್ತಾ ಇದ್ದಾರೆ. ಇದರಿಂದ ಇವತ್ತು ಕೇಳ್ಪಟ್ಟಿದ್ದೇನೆಂದರೆ, ಈ ನಮ್ಮ ಹಳ್ಳಿನಲ್ಲಿ ಹಾಕೋ ಕಾಂಪಿಟೇಷನ್ನು ರಂಗೋಲಿ ಕಾಂಪಿಟೇಷನಿಂದ ಬೇರೆ ಹಳ್ಳಿಗಳಲ್ಲೂ ಈ ಒಂದು ರಂಗೋಲಿ ಕಾಂಪಿಟೇಷನ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಬಹಳ ಸಂತೋಷ ಆಯಿತು.
ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ.
ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ.